ಅದು ಕಾರ್ಯರೂಪಕ್ಕಿಂತ ಬಂದಿಲ್ಲ. ಕ್ಷೇತ್ರದಲ್ಲಿ ಬರುವ ಮಾದರಸನ ಹಳ್ಳಿಯಲ್ಲಿ ಒಂದು ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಒಂದರಲ್ಲಿ ಸಾವಿತ್ರಿಬಾಯಿ ಫುಲೆ ಕಾಲನಿ ಏನಿದೆ, ಆ ನಗರದಲ್ಲಿ ಸುಮಾರು ಆರೇಳು ವರ್ಷಗಳಿಂದ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೂಡ ನಾವು ಶಾಸಕರಿಗೆ ಒಂದು ಲೆಟರ್ ಕೊಟ್ಟಾಗ ಆಮೇಲೆ ಏನಪ್ಪಾ ಅಂದ್ರೆ ದತ್ತಾತ್ರೇಯ ಪಾಟೀಲ್ ಅವರು ಒಂದು ರೋಡ್ ಮಾಡಿದ್ದಾರೆ. ಆಮೇಲೆ ಇದು ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಬಳಿಕ ಎರಡು ಎರಡೂವರೆ ವರ್ಷ ಆಯ್ತು, ನಾವು ಲೆಟರ್ ಕೊಟ್ಟಿದ್ದೀವಿ. ಕೊಟ್ಟ ಬಳಿಕ ಅವ್ರು ಏನಂತಂದ್ರು, ಇದು ಭೀಮಳ್ಳಿ ಪಂಚಾಯತಿಲಿಂದ ತೆಗೆದು ಸಿರ್ಸಿ ಪಂಚಾಯತಿಗೆ ಸೇರಿಸ್ತೀವಿ, ಆಮೇಲೆ ಗ್ರಾಮ ಪಂಚಾಯತಿಗೆ ಯಾರು ಮಾಡ್ತೀವಿ ಅಂತ ಹೇಳೋದಂತ ಶಾಸಕರು ಹೇಳಿದ್ರು. ಆಮೇಲೆ ಸುಮಾರು ಸಾರಿ ಲೆಟರ್ಗಳು ಕೊಟ್ಟಿದ್ರು ಕೂಡ ರೋಡ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಕೊತ ಬಂದಿದ್ದಾರೆ ವಿನಃ ಮಲತಾಯಿ ಧೋರಣೆ ಮಾಡಿದ್ದಾರೆ ಇವರು. ಇನ್ನೊಂದೇನಾಗಿದೆ, ಒಂದ್ ಕಣ್ಣಿಗೆ ಬೆಣ್ಣ, ಒಂದ್ ಕಣ್ಣಿಗೆ ಸುಣ್ಣ ಸುಣ್ಣ ಹಚ್ಚಿದ್ದಾರೆ. ಯಾಕಂತಂದ್ರೆ ಅದೇ ಸರ್ವೆ ನಂಬರ್ ನಲ್ಲಿ ಕ್ಯೂಪಿ ಲೇಔಟ್ ಅಂತಕ್ಕಂತ ಒಂದು ಪ್ರೈವೇಟ್ ಲೇಔಟ್ ಅದು. ಆ ಪ್ರೈವೇಟ್ ಲೇಔಟ್ಗೆ ಸುಮಾರು ಲೇಔಟ್ ಆಗಿ ಒಂದು ಐದು ವರ್ಷನೂ ಆಗಿಲ್ಲ ಕೂಡ ಅಲ್ಲಿ ಏನಪ್ಪಾ ಅಂದ್ರೆ ಅಪೆಂಡಿಕ್ಸ್ ದಾಗ ಇಟ್ಟು ಒಂದ್ ಕೋಟಿ ರೂಪಾಯಿ ಇಟ್ಟು ರೀಸೆಂಟ್ಲಿ ವರ್ಕ್ ಮಾಡಿದ್ದಾರೆ. ರೋಡ್ ಚೆನ್ನಾಗಿದ್ರು ಕೂಡ ಇದೇ ಶಾಸಕರು ಬಂದು ಓಪನಿಂಗ್ ಮಾಡಿ ಅದು ಹಳೆ ರೋಡ್ ಅನ್ನ ಕೆತ್ತಾಕಿ ಹೊಸ ರೋಡ್ ಮಾಡಿದ್ದಾರೆ. ಅಲ್ಲಿ ಮಾಡೋ ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಓನರ್ಗಳು ಮಾಡಬೇಕು. ಕ್ಷೇತ್ರದ ಶಾಸಕರ ಈ ರೀತಿ ಅನ್ಯಾಯ ಮಾಡಿದ್ರೆ ಮತ್ತೆ ಬಡ ಜನರು ಎಲ್ಲಿಗೆ ಹೋಗ್ಬೇಕು? ದೀನ ದಲಿತರ ಓಣಿಗಳಿಗೆ ಇನ್ನ ತನಕ ದಕ್ಷಿಣ ಮತಕ್ಷೇತ್ರದಲ್ಲಿ ಯಾವಾಗಲೂ ಕೂಡ ವರ್ಕ್ ಮಾಡೇ ಇಲ್ಲ ಇವರು. ನಾವು ಬರೇ ಪೇಪರ್ಗೆ ಮತ್ತೆ ಮೀಡಿಯಾದವರಿಗೆ ಏನ್ ಹೇಳ್ತಾರೆ ಅಷ್ಟೇ, ನಾ ವರ್ಕ್ ಮಾಡ್ತೀನಿ, ಇಪ್ಪತ್ನಾಲ್ಕು ತಾಸು ವರ್ಕ್ ಮಾಡ್ತೀನಿ, ನಾ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತಂದ್ರ ಅಲ್ಲ, ಮನೆ ಮನೆಗೆ ಹೋಗ್ತೀನಿ ಅಂತಂದವರು ಎಲೆಕ್ಷನ್ ಅಲ್ಲಿ ಏನ್ ಆಶ್ವಾಸನೆ ಕೊಟ್ಟಿದೆ ಆ ಆಶ್ವಾಸನೆ ಇಟ್ಕೊಂಡಿಲ್ಲ ಶಾಸಕರು. ಇವ್ರೇನಪ್ಪಾ ಅಂದ್ರೆ ಬರೀ ತೋರಿಕೆಗೆ ಆಗದಾರೆ. ನಮಗೇನಪ್ಪಾ ಅಂತಂದ್ರೆ ಇವತ್ತಿನ ದಿನದಲ್ಲಿ ಬಹಳಷ್ಟು ಜನ ವಯಸ್ಸಾದ ವಯಸ್ಸಾದವರು ಇದ್ದಾರೆ, ಅಲ್ಲಿ ಬಿಲ್ಲಿ ಬಿದ್ದಿ ಕೈಕಾಲು ಮುರ್ಕೊಂಡಿದ್ದಾರೆ. ಮಕ್ಕಳು ಏನಪ್ಪಾ ಅಂದ್ರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಜನ ಬಿದ್ದಿ ಅವ್ರ ಯೂನಿಫಾರ್ಮ್ ಹಾಳಾಗಿ ಆ ಸ್ಕೂಲ್ ಏನಪ್ಪಾ ಅಂದ್ರೆ ಆ ದಿನ ಬಿಟ್ಟು ಮನೆಗೆ ಬಂದು ಕೂತಿದ್ದಾರೆ. ಯಾಕಪ್ಪ ಅಂದ್ರೆ ಈ ಶಾಸಕರು ಏನಿದ್ದಾರೆ ಬರೀ ತೋರಿಕೆಗೆ ಆಗಿದ್ದಾರೆ. But S C S T ಮತ್ತು ಬ್ಯಾಕ್ವರ್ಡ್ ಓಣಿಗಳಿಗೆ ಎಲ್ಲಿ ವಿಸಿಟ್ ಕೊಟ್ಟಿಲ್ಲ ಇವರು. ಬಟ್ ಫಂಕ್ಷನ್ ಇದಲ್ಲಿ ಬರ್ತಾರೆ ಅಷ್ಟೇ. ಅದೇನಪ್ಪಾ ಅಂದ್ರೆ ಮೀಡಿಯಾದವರಿಗೆ ನಾ ಹೌದು ಅನ್ಸ್ಕೋಕ್ ಬರ್ತಾರೆ ವಿನ ಯಾರು ದೀನ ದಲಿತರು ಬ್ಯಾಕ್ವರ್ಡ್ ಕಮ್ಯುನಿಟಿದವರಿಗೆ ಏನಪ್ಪಾ ಅಂದ್ರೆ ಒಳ್ಳೇದಲ್ಲಿ ಕೆಲಸ ಮಾಡ್ಲಿ ಅಂತ ನಾವು ಉದ್ದೇಶಕ್ಕಾಗಿ ಇವ್ರು ಯಾವಾಗ್ಲೂ ಬರಲ್ಲ.
ನಮಗೇನಿದೆ, ಇವ್ರು ನಾವು ಮಳೆ ಬರಲಿ ಚಳಿ ಬರಲಿ ನಾವ್ ಇಲ್ಲಿ ಹರ್ಕೊಂಡು ಹೋದ್ರೂ ಪರವಾಗಿಲ್ಲ, ನಮಗೇನಪ್ಪಾ ಅಂದ್ರೆ ಇವತ್ತು ರೋಡ್ ಸ್ಟಾರ್ಟ್ ಆಗ್ಬೇಕು, ನಾವು ಎದ್ದು ಹೋಗ್ಬೇಕಂತೇಳಿ ನಮ್ದು ಒಂದು ಆಗ್ರಹ ಇದೆ ಸರ್.
ಬಂಧುಗಳೇ ಹಾಗೂ ಮಿತ್ರರೇ, ಇಲ್ಲಿ ನಾವೆಲ್ಲರೂ ಏಕೆ ಬಂದೀವಿ ಅಂದ್ರೆ ನಮಗೆ ಏನು ಅನುಕೂಲ ಇಲ್ಲ ಇಲ್ಲಿ. ಆ ಇಲ್ಲಿ ಅಲ್ಲಂ ಪ್ರಭು ಪಾಟೀಲ್ ಅವರ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಅವ್ರ ಮನೆಗೆ ಎದ್ರ ಸಲುವಾಗಿ ಬಂದೀವಿ ಅಂದ್ರೆ ಎಲ್ಲರೂ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೂಡಿ ಬಂದಿದ್ದೇವೆ. ನಮಗ ಏರಿಯಾದಲ್ಲಿ ಯಾವ್ದು ಅನುಕೂಲ ಇಲ್ಲ. ಆ ರೋಡ್ ಇಲ್ಲ, ನಾಲಿ ಇಲ್ಲ, ಡ್ರೈನೇಜ್ ಇಲ್ಲ, ನೀರಿನ ಅನುಕೂಲ ಇಲ್ಲ. ಆದ ಕಾರಣ ನಾವು ಇಲ್ಲಿ ಅವ್ರ ಮನೆಗೆ ಬಂದಿದ್ದೇವೆ. ಅವ್ರ ನಾನು ಅವರು ದಯಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತೂ ನಾವು ವಿನಂತಿಸಿಕೊಳ್ಳುತ್ತೇವೆ ಅವರಲ್ಲಿ.
ಯಾಕೋ ಮೊದಲನೇ ಸಲ ಬಂದಿರ, ಕೆಲವು ಸಲ ಬಂದು ಹೋಗಿರ ನೀವು?
ನಾವು ಈಗ ಮೂರನೇ ಸಲ ಬರೋದು, ಇವಾಗ ನಾವು ಮೂರನೇ ಸಲ ಬರೋದು. ಆ ತಾವು ಏನು ಮಾಡ್ತಾ ಇಲ್ಲ. ಆದ ಕಾರಣ ತಾವು ದಯಮಾಡಿ ಇಲ್ಲಿ ನಮ್ಮ ಏರಿಯಾಕ್ಕೆ ಸ್ವಲ್ಪ ಇದು ಮಾಡಿ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಯಾವ್ದು?
ಆ ಸಾವಿತ್ರಿಬಾಯಿ ಮಾತೋಶ್ರೀ ಸಾವಿತ್ರಿಬಾಯಿ ಫುಲೆ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಲೈಟಿನ ಸಮಸ್ಯೆ, ರಸ್ತೆ ಸಮಸ್ಯೆ. ಹೋದ ಸಲ ಮಳೆಗಾಲದಲ್ಲೇ ನಾನು ನೋಡಿದ್ದೆ, ಅದು ಕಾರಣಾಂತರಗಳಿಂದ ತಪ್ಪಾಗಿ ಬೇರೆ ಕಡೆ ಹೋಗಿ ಒಂದು ಕೋಟಿ ಕೆಲಸ ಆಯಿತು. ಅಲ್ಲಿನೂ ಆಗ್ಬೇಕಾಗಿತ್ತು, ಹಣದ ಕೊರತೆಯಿಂದ ಸ್ವಲ್ಪ ಲೇಟ್ ಆಗಿದೆ. ನಾವು ಹಣ ಇಟ್ಟಿದ್ದೀವಿ ಅವರಿಗೆ. ಈಗ ಎಲ್ಲರೂ ನಮ್ಮ ರಸ್ತೆ ಆಗ್ಬೇಕಂತ ಹೇಳಿ ಅಲ್ಲಿ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ರಸ್ತೆಗಳೇ ಇಲ್ಲ, ಕೆಸರಲ್ಲಿ ಹೋಗಿ ಚಪ್ಪಲಿ ಕೈಲಿಕೊಂಡು ಹೋಗ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಅದು ಮಾಡಿಸಬೇಕಾಯಿತು. ಕೆಲವು ಕಾರಣಾಂತರಗಳಿಂದ ನನ್ನಿಂದ ಸ್ವಲ್ಪ ತಡ ಆಗಿದೆ. ಈಗ ಒಂದು ತಿಂಗಳ ಒಳಗಡೆ ಏನಪ್ಪ ಅಂದ್ರೆ ಇಮಿಡಿಯೇಟ್ ಟೆಂಡರ್ ಕರೆದು ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥ ರೀತಿಯಲ್ಲಿ ಸಿ ಸಿ ರಸ್ತೆ ಮತ್ತು ಒಳಚರಂಡಿ ರಸ್ತೆ ಮಾಡ್ಬೇಕಂತ ಹೇಳಿ ಅಧಿಕಾರಿಗಳಿಗೆ ನಾನು ಪತ್ರ ಕೂಡ ಕೊಟ್ಟಿದ್ದೇನೆ. ಇಲ್ಲಿಂದ ಈಗ ನಾನು ದಸರಾ ಕ್ರೀಡಾಕೂಟಕ್ಕೆ ಹೋಗಿ ಕೆ ಕೆ ಆರ್ ಡಿ ಬಳಿ ಹೋಗಿ ಅದನ್ನು ಅಪ್ರೂವಲ್ ಮಾಡಿಸಿ ಇವ್ರಿಗೆ ಕಳಿಸ್ಕೊಡ್ತೀನಿ. ಬೇಗ ಬೇಗನೆ ಶಾರ್ಟ್ ಟೈಮ್ ಟೆಂಡರ್ ಕರೆದು ಅದನ್ನು ಕೆಲಸ ಪ್ರಾರಂಭ ಆಗ್ತಕ್ಕಂಥದ್ದು ಮಾಡ್ಬೇಕಂತ ಹೇಳಿ. ಮತ್ತು ಇವತ್ತಿನಿಂದ ಪಿ ಡಿ ಒ ಮತ್ತು ಇ ಒ ಬಂದಿದ್ದಾರೆ, ಅವರು ಕೂಡ ಮೋಟ್ರೇಬಲ್ ಆಗಿ ಹೋಲ್ಗೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಜೆ ಸಿ ಬಿ ಹಚ್ಚಿ ಮುರುಮ್ ಹಾಕಿ ಏನೇನು ಕೆಲಸ ಮಾಡ್ಲಿಕ್ಕೆ ಅದನ್ನು ಮಾಡ್ಬೇಕಂತ ಕೂಡ ಆದೇಶ ಕೊಟ್ಟಿದ್ದೇನೆ. ನಮ್ಮ ಜನ ನನ್ನನ್ನು ಮತ ಹಾಕಿ ಬೆಳೆಸಿ ಶಾಸಕರನ್ನಾಗಿ ಮಾಡಿದರೆ ಅವರು ತೊಂದರೆ ಕೊಟ್ಟಿದ್ದೇನೆ. ನನಗೆ ಕ್ಷಮೆ ಕೇರಿ ಕೋರಿದ್ದೇನೆ ಅವರಿಗೆ, ನನ್ನಿಂದ ತಡ ಆಗಿದೆ, ದಯಮಾಡಿ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಏನಪ್ಪ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವರು ಕೂಡ ಈ ಸತ್ಯಾಗ್ರಹ ವಾಪಸ್ ತೆಗೆದುಕೊಂಡು ಅಧಿಕಾರಿಗಳು ದಯಮಾಡಿ ನಾನು ಒಂದು ತಿಂಗಳೊಳಗೆ ಕರೆದು ನಮ್ಮದು ಅವ್ರದ್ದು ಮಾನ ಮರ್ಯಾದೆ ಉಳಿಯಂಗೆ ಮಾಡ್ರಿ ಅಂತ ನಾನು ಒತ್ತಾಯ ಮಾಡಿ ಮಾಡಲೇಬೇಕಂತ ಹೇಳ್ತಾ ಇದ್ದೀನಿ.
ಇವತ್ತಿನ ದಿನ kalaburagi ದಕ್ಷಿಣ ಮತಕ್ಷೇತ್ರದ ಸಾವಿತ್ರಿಬಾಯಿ ಫುಲೆ ಬಡಾವಣೆಯ ಒಂದು ರಸ್ತೆಯ ಸಂಬಂಧವಾಗಿ ಏನಿಲ್ಲಿ ಸಮಸ್ಯೆ ಉಲ್ಬಣವಾಗಿತ್ತೋ ಆ ಸಮಸ್ಯೆಯನ್ನ ಇಟ್ಕೊಂಡು ನೀವು ನಿನ್ನೆಯ ದಿನ kalaburagi ದಕ್ಷಿಣ ಮತಕ್ಷೇತ್ರದ ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಅಲ್ಲಂ ಪ್ರಭು ಪಾಟೀಲ್ ಅವರ ಶಾಂತಿನಗರ್ ನಿವಾಸದ ಮನೆ ಹತ್ತಿರ ಹೋಗಿ ಏನು ನಿಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದೀರಿ, ಏನ್ ನಿಮ್ಮ ಕಷ್ಟವನ್ನ ತೋಡ್ಕೊಂಡಿದ್ದೀರಿ, ಆ ಒಂದು ಒಂದು ಹೋರಾಟದ ವಿಡಿಯೋವನ್ನ ನಾನು ಇವತ್ತಿನ ಮುಂಜಾನೆ ದಿವಸ social media S B channel YouTube channel ಅಲ್ಲಿ ನಾನು ಹಾಗೆ ನೋಡಿದೆ. ಆವಾಗ ನನ್ನ ಮನಸ್ಸಿನಲ್ಲಿ ಒಂದು ಭಾವನೆ ಬಂತು, ಏನಪ್ಪಾ ನಮ್ಮ kalaburagi ಯ ರಾಜಕಾರಣ ಇಷ್ಟೊಂದು ಹದಗೆಟ್ಟಿದೆಯಾ, ಇಷ್ಟೊಂದು ಪರಿಸ್ಥಿತಿ ಕೆಟ್ಟದಾಗಿ ಹೋಗಿದೆಯಾ, ಯಾವ ರೀತಿಯಲ್ಲಿ ಚುನಾವಣೆಗಳು ಬಂದಾಗ ಏನ್ ನಾಯಕರು ಹಂಚ್ಕೊಳ್ತಾರೋ ಅವರೆಲ್ಲ ಮತ ಕೇಳೋದಕ್ಕೋಸ್ಕರ, ವೋಟ್ ಕೇಳುವುದಕ್ಕೋಸ್ಕರ ಬಡಾವಣೆಗಳಲ್ಲಿ ಮನೆ ಮನೆಗೆ ಹೋಗ್ತಾರ. ಆದ್ರೆ ಅದೇ ಜನರ, ಅದೇ ಅಮಾಯಕರ ಮತಗಳನ್ನ ಗಿಚ್ಕೊಂಡು ಮತದಾರನ್ನ ಮರಿತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಬಹಳ ನೋವಾಗ್ತಾ ಇದೆ. kalaburagi ಮತಕ್ಷೇತ್ರದಲ್ಲಿ, kalaburagi ದಕ್ಷಿಣ ಮತಕ್ಷೇತ್ರದಲ್ಲಿ ಇಷ್ಟೊಂದು ರಸ್ತೆಗಳ ಹದಗೆಟ್ಟಿವೆಯಾ? ನಾನು ಯಾವುದೇ ಒಬ್ಬ ಶಾಸಕರ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಯಾವುದೇ ಒಬ್ಬ ಪಕ್ಷದ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಯಾವುದೇ ಒಂದು ಪಕ್ಷ, ಯಾವುದೇ ಒಬ್ಬ ಶಾಸಕ ವ್ಯಕ್ತಿಯ ವಿರೋಧವಾಗಿ ನಾನು ಮಾತಾಡ್ತಾ ಇಲ್ಲ. ನಾನು ನನ್ನ ಹಕ್ಕಿನ ವಿಷಯವಾಗಿ ಇಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ನಾನು ನನ್ನ ದಕ್ಷಿಣ ಮತಕ್ಷೇತ್ರದಲ್ಲಿ ಬಡಾವಣೆಯಲ್ಲಿ ಎಷ್ಟು ರಸ್ತೆಗಳು ಹದಗೆಟ್ಟಿವೆ, ವಿದ್ಯುತ್ ಶಕ್ತಿಯ ಸಮರ್ಪಕ ಪೂರೈಕೆ ಇಲ್ಲ, ಕುಡಿಯುವ ಶುದ್ಧ ನೀರಿನ ಪೂರೈಕೆ ಇಲ್ಲ, ಚರಂಡಿ ನಾಲಿ ವ್ಯವಸ್ಥೆ ಇಲ್ಲ, ಎಜುಕೇಶನ್ ವ್ಯವಸ್ಥೆ ಇಲ್ಲ, ಹಾಸ್ಪಿಟಲ್ ವೈದ್ಯಕೀಯ ವ್ಯವಸ್ಥೆ ಇಲ್ಲ. ಆದ್ರೂ ಕೂಡ ತಮ್ಮನ್ನು ತಾವೇ ಬೆನ್ ತಟ್ಕೊಳ್ತಕ್ಕಂಥ, ತಮ್ಮನ್ನ ತಾವೇ ಬೆನ್ ತಟ್ಕೊಳ್ ಬೆನ್ನು ತಟ್ಕೊಳ್ತಕ್ಕಂಥ ಶಾಸಕರಿಲ್ಲಿದ್ದಾರ. ನನಗೆ ಬಹಳ ವ್ಯಥೆ ಆಗ್ತದ, ನೋವಾಗ್ತದ, ನಾವು ಎಂಥ ಶಾಸಕರನ್ನ ನಾವು ಕಾಣ್ತಾ ಇದ್ದೀವಿ ಅಂತ ಹೇಳಿ. ಆ ವಿಡಿಯೋ ನೋಡಿದ ತಕ್ಷಣ ನಾನು ಮನಸ್ಸಿನಲ್ಲಿ ನಿರ್ಧಾರ ಮಾಡ್ತಿರ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ನನ್ನ ಪ್ರೀತಿಯ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನಾನು ರಾಜಕೀಯ ಉದ್ದೇಶದಿಂದ, ರಾಜಕೀಯ ದುರುದ್ದೇಶದಿಂದ ಯಾವುದೇ ಮಾತುಗಳನ್ನ ಆಡ್ತಾ ಇಲ್ಲ. ನನ್ನ ಮನದಾಳದ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಆ ವಿಡಿಯೋ ನೋಡಿದ್ಮೇಲೆ ನನಗೆ ಅನಿಸ್ತು, ನನ್ನ ಮನ್ಸಿಗೆ ಬಹಳ ನೋವಾಯ್ತು. ಇವತ್ತು ನಾನು ನಿರ್ಧಾರ ಮಾಡ್ದ, ಆ ಓಣಿಗೆ ಹೋಗ್ಬೇಕು, ಆ ಬಡಾವಣೆಗೆ ಹೋಗ್ಬೇಕು, ಆ ರಸ್ತೆಗಳನ್ನು ವೀಕ್ಷಣೆ ಮಾಡಬೇಕು, ನನ್ನ ಅತ್ತಂಗಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ ನನ್ನ ಆಶ್ವಾಸನೆ ಕೊಡಬೇಕು. ಒಂದು ವೇಳೆ ಆ ಶಾಸಕರು ತಮ್ಮ ಅನುದಾನದಲ್ಲಿ ಅಥವಾ K K R D B ಅನುದಾನದಲ್ಲಿ ಅಥವಾ ಇನ್ಯಾವುದೋ ಅನ್ನೋ ಅನುದಾನದಲ್ಲಿ ಕೆಲಸವನ್ನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ವೇಳೆ ಪ್ರಾರಂಭ ಮಾಡದೆ ಹೋದ್ರೆ ಸ್ವತಃ ನನ್ನ ವೈಯಕ್ತಿಕ ಖರ್ಚಿನಿಂದ ನಾಲ್ಕು ಟಿಪ್ಪರ್, ಎರಡು ಜೆಸಿಬಿ ಖರ್ಚು ಕೆಲಸ ಮಾಡ್ಬೇಕಂತಕ್ಕಂಥ ಮನಸ್ಸಿನ ಬಂದಿದೆ.
ಇದು ಸತ್ಯ ಮಾತನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಬಂದ ತಕ್ಷಣ ನಾನು ನೋಡಿದೆ, ಜೆಸಿಬಿಯಿಂದ ತಾತ್ಪೂರ್ತಿಕ ಕೆಲಸ ನಡೀತಾ ಇದೆ. ತಾತ್ಪೂರ್ತಿಕ ಕೆಲಸ ಏನ್ ನಡೀತಾ ಇದೆ, ಅದಕ್ಕೆ ನಾನು ವಿರೋಧಾಭಾಸ ಇಲ್ಲ, ಅದಕ್ಕೆ ನಾನು ವಿರೋಧ ಇಲ್ಲ. ಆದ್ರೆ ನೀವು ತಾತ್ಪೂರ್ತಿಕ ಕೆಲಸ ಮಾಡಿ ನುಡ್ಸ್ಕೊಳ್ಳೋಕೆ ನಾನು ಬಿಡೋದಿಲ್ಲ. ನನ್ನ ದಕ್ಷಿಣ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಈ ಘಟನೆ, ಇಂಥ ಅಸ್ತವ್ಯಸ್ತತೆ ಯಾವುದೇ ಬಡಾವಣೆಯಲ್ಲಿ ಆದ್ರೂ ಕೂಡ ಈ ರೇಣುಕಾಚಾರ್ಯ ಸುಮ್ಮನೆ ಕೂಡ್ತಕ್ಕಂಥ ಕಾಲ ಇರ್ತಕ್ಕಂಥ ಎಚ್ಚರಿಕೆಯನ್ನು ನಿಮ್ಗೆ ಕೊಡ್ತಾ ಇದ್ದೀನಿ. ಇಲ್ಲೇನು ತಾತ್ಪೂರ್ತಿಕ ಕೆಲಸ ಮಾಡಿ ನುಡ್ಸ್ಕೊಳ್ಳಕ್ಕೆ ಬಿಡೋದಿಲ್ಲ. ಮುಂದೆ ಬರ್ತಕ್ಕಂಥ ಎರಡು ವಾರ ನೀವು ವಿಡಿಯೋನಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಕೂಡ ನಾನು ಗಮನಿಸಿದ್ದೀನಿ. ಒಂದು ತಿಂಗಳಲ್ಲಿ ನಾನು ಮಾಡ್ತೀನಿ, ನನ್ ತಪ್ಪಾಗಿದೆ ಅಂತ ಅಂಗಲಾಚ್ತಾ ಇದ್ದೀರಿ. ಸ್ವಾಮಿ, ಯಾವ ನೈತಿಕತೆ ಇಟ್ಕೊಂಡು ತಪ್ಪಾಗಿದೆ ಅಂತ ಹೇಳಿ ಅಂಗಲಾಚಿಸ್ತೀರಿ? ಸಾಮಾನ್ಯ ಜನರಿಗೆ ನೋವಿನಲ್ಲಿ ದೂಡಿ ನೀವು ದೊಡ್ಡ ದೊಡ್ಡ ಕಾರುಗಳಲ್ಲಿ, ದೊಡ್ಡ ದೊಡ್ಡ ಬಂಗ್ಲೆಗಳಲ್ಲಿ ಬೆಂಗಳೂರಲ್ಲಿ ಮನೆ ಕಟ್ತೀರಿ, ಫ್ಲಾಟ್ಗಳನ್ನು ಪರ್ಚೇಸ್ ಮಾಡ್ತೀರಿ, ನಾಲ್ಕು ನಾಲ್ಕು ಐಷಾರಾಮಿ ಎ ಸಿ ಕಾರ್ಗಳಲ್ಲಿ ನಿಮ್ಮ ಕುಟುಂಬಸ್ಥರು, ನಿಮ್ಮ ಮಕ್ಕಳು ಕೂತ್ಕೊಂಡು ಅಡ್ಡಾಡ್ತೀರಿ. ನಮ್ಮ ಅಮಾಯಕ ಜನರು, ಮತದಾರರು ಕೆಸರಿನಲ್ಲಿ ಓಡಾಡ್ಬೇಕಾ? ವಿದ್ಯುತ್ ದೀಪದ ವ್ಯವಸ್ಥೆ ಬೇಡ, ಆಸ್ಪತ್ರೆ ವ್ಯವಸ್ಥೆ ಬೇಡ. ಇದನ್ನು ಇನ್ನು ಮುಂದೆ ನಾವು ಸಹಿಸೋದಿಲ್ಲ. ಎರಡು ವಾರದಲ್ಲಿ ಎರಡು ವಾರದಲ್ಲಿ ಸಂಪೂರ್ಣ ಸಿಸಿ ರಸ್ತೆ ಕಾಮಗಾರಿ ಪ್ರಾರಂಭ ಮಾಡಬೇಕು. ಒಂದು ವೇಳೆ ಪ್ರಾರಂಭ ಮಾಡದೆ ಹೋದ್ರೆ ನೀವು ಈ ಏನು ಬಡಾವಣೆಯಲ್ಲಿ ಅಸ್ತವ್ಯಸ್ತತೆ ಇದೆ, ಸಾವಿತ್ರಿಬಾಯಿ ಫುಲೆ ಬಡಾವಣೆಯಲ್ಲಿ ಬಂದು ಕ್ಷಮೆ ಯಾಚಿಸಿ. ಏನಮ್ಮ ತಂಗಿ ಹೇಳಮ್ಮ.
ವ್ಯವಸ್ಥೆ ಇಲ್ಲ ಇಲ್ಲಿ.
ಹಾ,
ಇಲ್ಲಿ ದುಡ್ಡಿನವರು ಬೋರ್ವೆಲ್ ಇದ್ರೆ ಹಾಕಿಸ್ಕೋಬೇಕು. ಬಡವರು ಏನಂತ ಮಾಡೋದು? ನೀರಿಂದ ಕೊಳವೆ ಇದು ಹಾಕ್ಸ್ಬೋದಲ್ಲ, ಇಷ್ಟಾದ್ರೂ ಮಾಡ್ಬೋದಲ್ಲ. ಎಲ್ಲ ಬಡ ಜನ ಇಲ್ಲೆಲ್ಲ ಮಾಡ್ಕೊಂಡ್ ತಿಂತಾರೆ, ಯಾರು ಹೊಟ್ಟಿಗೆ ನೆಟ್ಟಗಿದಿಲ್ಲ ಏನು. ಮತ್ತೆ ಲೈಟಿನ ವ್ಯವಸ್ಥೆಗಳನ್ನು ಇಲ್ಲ. ಎಲ್ಲ ಕೈಲೇ ಖರ್ಚು ಮಾಡ್ಕೋಬೇಕಂದ್ರೆ ಎಲ್ಲರೂ ಎಲ್ಲರೂ ತಗೊಂಡು ಹೊರಗಡೆ ಹೋಗ್ತಾರೆ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ ಇಲ್ಲಿ.
ಇವಾಗ ಕೇಳಿದ್ರಿ ನೀವು ನಮ್ಮ ಸಹೋದರಿ, ಏನಮ್ಮ ಹೆಸರು, ಶಾಲಿನಿ ಸಹೋದರಿ ಸಹೋದರಿಯವರು ಹೇಳಿ ಹೇಳಿರ್ತಕ್ಕಂಥ ಮಾತನ್ನು ನೀವು ಲೈವ್ ಅಲ್ಲಿ ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ.
ಶಾಲಿನಿ.
ನಾಚಿಕೆ ಆಗ್ಬೇಕ್ರಿ ಶಾಸಕರೇ. ತಮ್ಮ ಬಗ್ಗೆ ಅಪಾರವಾದಂತಹ ಗೌರವವನ್ನು ಇಟ್ಕೊಂಡು ದಕ್ಷಿಣ ಮತಕ್ಷೇತ್ರದ ಸುಮಾರು ಬಡಾವಣೆಯ ಸಹೋದರ ಸಹೋದರಿಯರು ತಮ್ಮ
ನೈಟ್ ಆದ್ರೆ ಎಲ್ಲರೂ ತಂಬಿಗೆ ತಗೊಂಡು ಹೊರಗಡೆ ಹೋಗ್ಬೇಕು ಲ್ಯಾಟ್ರಿನಿಗೆ, ಆ ವ್ಯವಸ್ಥೆನೂ ಇಲ್ಲ. ಇಷ್ಟೊಂದು ಬಡ ಜನ ಇದ್ದಾರೆ ಇಲ್ಲಿ, ಎಲ್ಲ ಕೂಲಿ ಮಾಡ್ಕೊಂಡು ತಿನ್ನೋ ಜನ ಇಲ್ಲಿ, ಯಾರು ಇದು ಶ್ರೀಮಂತರಿಲ್ಲ, ಏನಿಲ್ಲ. ಅಂತ ಪರಿಸ್ಥಿತಿದೊಳಗೆ ಕುಡಿಯೋಕ್ಕೂ ನೀರಿಲ್ಲ. ಹೋಗೋಗ ಅಲ್ಲಿ ಇಲ್ಲಿ ಹೋಗಿ ನೀರ್ ತಗೊಂಡ್ಬರ್ಬೇಕು. ಎಷ್ಟ್ ತ್ರಾಸ ಅದ ರೀ. ಬರೀ ರಸ್ತೆ ಒಂದೇ ಇವಾಗ ಇದಂತೂ ಬಹಳ ತ್ರಾಸಿತ್ತು. ಇದು ಆ ಏನೋ ಮಾಡ್ತಾ ಇದ್ದಾರೆ, ಬಟ್ ನೀರಿಂದು ಲ್ಯಾಟ್ರಿನ್ದು ಎಷ್ಟೊಂದು ತ್ರಾಸಿದೆ ಗೊತ್ತಾ ಇಲ್ಲಿ.
ಇದು ಸುಮ್ಮ ಮುರುಮ್ ಹಾಕಿ ಬಿಡೋದಲ್ರಿ ಇದು. ಸಿ ಸಿ ರೋಡ್ ಹ್ಮ್ ಮುರುಮ್ ಹಾಕಿ ಮ್ಯಾಗ್ ಮಾಡಿ ಹೋದ್ರ ಸರ ಆಗಲ್ರಿ ಅದು.
ಎಲ್ಲಿ ಹೋಗ್ಬೇಕು? ಆಗಲ್ಲ.
ಸಿರ್ಸಿ ರೋಡ್ ಆದ್ರ ಬಹಳ ಒಳ್ಳೇದಾಗ್ತದ. ಈ ಮೂರಿನ ಲೈನ್ ಎರಡನೇ ಮೂರನೇ ಲೈನ್ ಮಾಡಿಸಿ ಹೋಗ್ಯಾರಿ. ಸಿರ್ಸಿ ರೋಡ್ ಆಗ್ಯದ್ರಿ ಅದು.
ಹಾ.
ಇದು ಅದು ಬಿಟ್ಟು ಅದು ಆಗ್ಯದ್ರಿ.
ಯಾರು ಕೇರ್ಲೆಸ್ ಮಾಡತ್ತಾರ. ಲೈಟ್ ಅಂತೂ ಒಂದ್ ಕಂಬಕ್ಕೆ ಲೈಟ್ ಇಲ್ಲ. ರಾತ್ರಿ ಹೆಂಗೆ
ಕಂಬಕ್ಕ ರಾತ್ರಿ
ಮಂದಿ ಬೀಳ್ಕೋತ ಮಾಡ್ಕೋತ ತಿರ್ಗಾಡ್ಬೇಕು ಹಿಂಗೆ ಮಕ್ಕಳ ಕೆಸರಾಗ್ ತಿರ್ಗಾಡ್ಬೇಕು.
ಒಂದ್ ಒಂದ್ ಕಂಬಕ್ಕೂ ಒಂದ್ ಲೈಟ್ ಇಲ್ಲ ರೀ ಇಲ್ಲಿ. ಒಂದ್ ಕಂಬಕ್ಕೂ ಒಂದ್ ಸುಮ್ ಒಂದ್ ಸಣ್ಣ ಗೋಲ ಇಲ್ಲ.
ಎಂಟು ವರ್ಷ ಆಯ್ತು
ದಮ್ ದಮ್ ಹಾವು ಸರ್, ಇಷ್ಟು ದಪ್ಪ ಅವ್ರಿ. ಇಲ್ಲಿ ದ- ಹಾವು ಹಾವಿಗೆ ಅಂಜಬೇಕಾಗ್ತದ.
ಎಂಟು ವರ್ಷ ಆಯ್ತ್ರಿ ಜೀವನ ಮಾಡಕತ್ತೀರಿ ನಾವು.
ಯಾರ ಮನೇಲಿ ಏನಾಗ್ತದ ಅಂತ ಗೊತ್ತಿರಲ್ಲ ಸರ್ ಇಲ್ಲಿ.
ರೋಡಿಗೆ ಅಚಾನಕ್ ಬಿದ್ದೀವಿ ನೋಡಿದ್ರಪ್ಪ ಅಂದ್ರೆ ಹಗ್ಗ ಬಿದ್ದಂಗೆ
ಅಲ್ಲಿ ಅಲ್ಲಿ ಮಟ್ಟ ಇರ್ತದೆ.
ಆ ದಂಡಿ ಹಿಡಿದು ಆ ದಂಡಿ ತನಕ ಒಂದೇ ರೋಡ್ ಸರ್, ಎಲ್ಲಿ ಮತ್ತೆ ಇದು ಇಲ್ಲ.
ದಪ್ಪ ಅವ ರೋಡಿಗೆ ಬಿದ್ದು ಅಂದ್ರೆ ರೋಡ್ ಕವರ್ ಆಗ್ತದೆ ಪೂರಾ.
ಕಣ್ಣಿಗ್ ಕಾಣಕ್ ಲೈಟ್ ಇದ್ರೇನೆ ನೋಡ್ಕೊಂಡ್ ತಿರ್ಗಾಡ್ಬೇಕಲ್ರಿ. ಲೈಟ್
ಲೈಟ್ ಯಾರ್ ಮಾಡ್ಯಾರ ಸರ್? ಎಲ್ಲ ನಾವು ಮನೆ ಮನೆ ರೊಕ್ಕ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.